ನಮಸ್ಕಾರ guys, welcome back to the new vlog guys, welcome back to the new vlog. ಹಿಂದೆ ಕೂತಿದ್ದಾನೆ ಮಧು. ಹೋದ್ ವ್ಲಾಗ್ ಅಲ್ಲಿ ಎಂಟರ್ಟೈನ್ಮೆಂಟ್ ಮಾಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟು, ಸುಳ್ಳು ಭರವಸೆ ಕೊಟ್ಟ ಮಧು ಹಿಂದೆ ಒಳ್ಳೆ ಬೇತಾಳ ಇದ್ದಂಗಿದ್ದಾನೆ. ಯಾಕಲ್ಲ, ನಾವೀಗ ಸಕಲೇಶಪುರ ಜಾತ್ರೆಗೆ ಹೋಗ್ತಾ ಇದೀವಿ. ನೋಡಿ, ಸಕಲೇಶಪುರ ಆನೆ ಇದೆ. ಏನ್ ಗೊತ್ತಾ, ಏನ್ ತಡೆ, ನಾನು ಹೇಳ್ತೀನಿ ಫುಲ್ ಸೆಂಟೆನ್ಸ್ ಮುಗಿಯೋದಾಗ ಮಾತಾಡ್ಬೇಡ ನೀನು. ಏನ್ ಗೊತ್ತಾ, ಇದು ನಮ್ಮ ಇನ್ನೊಂದ್ ರೋಡ್ ಇದೆಯಲ್ಲ, ಹೈವೇ ಎನ್ ಎಚ್, ಸಕ್ಕದಾಗಿದೆ ಅಲ್ಲ ಇದು. ಯಾವ್ದು ಬೆಂಗಳೂರಲ್ಲಿ ಒಂದ್ ರೋಡ್ ಇತ್ತಲ್ಲಪ್ಪ, ಅದು ಹೊಸ್ದಾಗ್ ಮಾಡಿದ್ರಲ್ಲ, ನೈಸ್ ರೋಡ್ ಅಲ್ಲ, ಹೊಸ್ದಾಗ್ ಮಾಡಿದ್ ನೈಸ್ ರೋಡ್ ಅಲ್ಲ, ನೈಸ್ ರೋಡ್ ಇದೆಯಲ್ಲ, ನೈಸ್ ರೋಡ್ ಅಪ್ಪ, ಅದು ಅಷ್ಟು ಸಕ್ಕತ್ತಾಗಿದೆ. ಆ ರೋಡಲ್ಲಿ ಆನೆ ಇದಾವಂತೆ. ಸೊ ಆ ರೋಡಲ್ಲಿ ಬರ್ಲಿಲ್ಲ, ಹೆಗ್ಗೇಳಿ ನಾವು ನಾರ್ಮಲ್ ಆಗಿ ಓಡಾಡೋದು ಹೆಗ್ಗೇಳಿ ರೋಡ್ ಅಲ್ಲಿ ಬಂದ್ವಿ, ಅದೇ ಆನೆ ಇದೆಯಂತೆ. ಕಿತನಾ ಹೇ ಓ ಮುಜೆ ಮಾಲೂಮ್ ನೈ, ಬಟ್ ಏ ಹೆಂಗಿದಾನಲ್ಲ,
ಲೇ ತಗಡು.
ನಂಗೆ ಅವ್ನ್ ಕಂಡ್ರೆ ಸಖತ್ ಖುಷಿ. ನೋಡಿ ಇಲ್ಲಿ ಮೊನ್ನೆ, ನೋಡಿ ಮೊನ್ನೆ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಮೊನ್ನೆ ಆನೆ ದಾಟಿರೋದು. ಮೊನ್ನೆ ಅಂದ್ರೆ ಮೊನ್ನೆ ಅಷ್ಟೇ, ಮೊನ್ನೆ ಅಂದ್ರೆ ಇನ್ನೇನ್ ನೆನ್ನೆನಾ, ಮೊನ್ನೆ ಅಂದ್ರೆ ಮೊನ್ನೆ. ಹೆಂಗಿತ್ತು ಮಗ, ಹೆಂಗಿತ್ತ? ಹೋಗ್ತಾ ಇದ್ದೇವೆ, ತೋರಿಸ್ತೀನಿ ರೀ ಹೋಗ್ಬಿಟ್ಟು. ಅದೇ ನಾವು ಮೊನ್ನೆ ಹೋದಾಗ ಆ ಕೊಲಂಬಸ್ ಆಗ್ಲಿ ಇದಿರ್ಲಿಲ್ಲ, ಜೊತೆಗೆ ಅದು ಇನ್ನೊಂದು ಯಾವ್ದು ಹೇಳು, ಕೊಲಂಬಸ್ ಅಂಡ್ ಇದು ಜಾಯಿಂಟ್ ವೀಲ್ ಇರ್ಲಿಲ್ಲ. ಆದ್ರೆ ಇವತ್ತು ಎಲ್ಲ ಇದೆ, ಹಂಗಾಗಿ ಎಲ್ಲ ತೋರಿಸ್ತೀನಿ. ಗೇಮ್ಸ್ ತಪ್ಪು ತಿಳ್ಕೊಬಾರ್ದು, ಏಯ್ಟೀನ್ ಪ್ಲಸ್ ಅಲ್ಲ ನಮ್ದು. ಹೋಗಿ ತೋರಿಸ್ತೀನಿ
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆಯಂಗೆ.
Wow wow.
ನೋಡಿ. ಬ್ಯಾಕಲ್ಲಿ ಇದೀವಿ, ಬ್ಯಾಕಲ್ಲಿ ಅಂದ್ರೆ ಆ ಬ್ಯಾಕಲ್ಲ, ಜಾತ್ರೆ ಹಿಂದೆ ಇದೀವಿ. ನೋಡಿ ಇಲ್ಲ ಜಾಯಿಂಟ್ ವೀಲ್ ಆನ್ ಮಾಡ್ಯಾರೆ, ಇದು ಕೊಲಂಬಸ್ ಆನ್ ಮಾಡ್ಯಾರೆ. ನಾನು ಎಕ್ಸ್ಪೆಕ್ಟೇಷನ್, ತಡೆ ಒಂದ್ ನಿಮಿಷ, ನನ್ನ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂದ್ರೆ ಆನ್ ಮಾಡಿರ್ತಾರಲ್ಲ, ಇವತ್ತು ಬಿಡ್ತಾರೆ ಆಟ ಆಡಕ್ಕೆ ಅಂತ ಬಂದಿದ್ದು, ಆಟ ಆಡ್ಕೋವನ ಅಂತ. ಎಲ್ಲಿ ಆಟ ಆಡಕ್ ಬಿಡ್ತಾರೆ? ನಂಗ್ ಬೇರೆ ಹುಷಾರಿಲ್ಲ. ಮಧು ನೋಡಿ ಹೆಂಗಿದಾನೆ, don't kill my vibe bro, don't kill my vibe. ಅವನೇನೋ ಒಂದ್ ಖುಷಿ ಆದಾನೆ, ಏನಕ್ಕೆ ಅಂತ ನಾನು ಹೇಳ್ತೀನಿ. ಬೇಡವಾ?
ಬೇಡ ಬೇಡ.
ನೋಡಿ ಆನ್ ಮಾಡ್ಯಾರೆ, ಬಟ್ ಆಗ್ತಿಲ್ಲ. ನಮಗೆ ಬಹಳ ಒಂದು ಬೇಜಾರ್ ಸಂಗತಿ ಏನಂದ್ರೆ ಇದು ಆಗ್ತಿಲ್ಲ. ಸಂದೀಪ್ ಅಣ್ಣವ್ರು ಬರ್ತಿದಾರೆ, ಪರ್ಮಿ ಅವ್ರು ಬರ್ತೀನಿ ಅಂತ ಮೋಸ ಮಾಡ್ಬಿಟ್ಟು ಬಂದಿಲ್ಲ. ಪರ್ಮಿ ಸಂದೀಪ್ ಅಣ್ಣವ್ರು ಬರ್ತಿದಾರೆ, ಬಂದ್ಮೇಲೆ ಅವ್ರ ಜೊತೆ ಬ್ಲಾಗ್ ಮಾಡ್ತೀನಿ. ಹೊಡ್ರಿ ಅಣ್ಣ, ಹೊಡ್ರಿ ಅಣ್ಣ.
ನೀವು ಹೊಡಿತೀರಾ? ಇಲ್ಲ, ನೀವು ಒಂದ್ ಬಾಲ್ ಇದೆ ಅದಕ್ಕೆ ನಮ್ಗೆ ಗುರಿ ಇಲ್ಲ.
ಅಯ್ಯೋ
ಅದು ಹಾರ್ತು. ಸಂತೋಷ ಆಯ್ತು ಅವತ್ತು, ಬಹಳ ಸಂತೋಷ ಆಯಿತು. ನಾನೇ ರೆಕ್ಕೆ ಕಟ್ಟಿ ಹಾರುವಷ್ಟು ಸಂತೋಷ ಆಯ್ತು ಅವತ್ತು. ನಾನೇ.
ಏ ಅವ್ರಿಗೆ ಅವ್ರಿಗೆ ಬೇಜಾರಾಯ್ತು ಕಣ. ಛೇ ಅಯ್ಯೋ
ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಏನ್ ನೋಡ್ತಾ ನೋಡ್ತಾ ನಿಂತಿರೋದು, ಹಾಕ್ರಿ ಯಾರಾದ್ರು.
Excuse me madam, ಜಾಸ್ತಿ ಕ್ಲೋಸ್ ಅಪ್ ಅಲ್ಲಿ ಹಿಡಿಬೇಡ,
ಸಂದೀಪ್ ಅಣ್ಣ ಮಾತ್ರ ಮಾತಾಡಲ್ಲ ಅಂತೀಯಾರೆ.
ಯಾಕಂದ್ರೆ
ಹಾ ಹೇಳ್ಬೇಕು. ಅದು ಅದು ಕತ್ತನ ಹತ್ಸಿದ್ರೆ ಹತ್ಬೋದಿತ್ತು, ನಮ್ನ ಹತ್ಸಲ್ಲ. ಇದಕ್ಕೆ ನನ್ನ ವಿಮಾನದಲ್ಲಿ ಒಂದ್ಸಲನೂ ಹೋಗಿಲ್ಲ. ಸಂದೀಪ್ ಅಣ್ಣ ಕರ್ಕೊ ಹೋಗ್ತಾರೆ. ಜಾತ್ರೆ ಜಾತ್ರೆಗೆ ಬರಕ್ ಒಂದ್ ಬೇಜಾರ್ ಏನಂದ್ರೆ ಬರೀ ಹುಡುಗಿರ ಐಟಮ್ಸ್ ಇದಾವೆ. ನಾವೇನ್ ಹುಡುಗರು ಆಟ ಆಡಕ್ ಬಂದಿರೋದ?
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹೌದು, ಅದೌದು. ಅಂದ್ರೆ ನೋಡ, ನಾವೇ ಇವ್ರ ಪ್ರಕಾರ ನಾವು ಹುಡುಗಿರ್ ಜೊತೆನೆ ಬಂದಿರ್ತೀವಿ, ಹುಡುಗಿರಿಗೆ ಕೊಡ್ಸಕ್ ಬಂದಿರ್ತೀವಿ ಅಲ್ಲ. ಅದು ಹಾಕ್ಲಿ, ಹುಡುಗಿರ್ದ ಹಾಕ್ಲಿ. ನಮ್ಮ ಅಮ್ಮಂದ್ರಿಗೆ ಆಗಂತದ್ ಹಾಕಿರ್ತಾರ? ಇಲ್ಲ. ಇಂಥವ್ ಹಾಕಿದ್ರೆ ನಾವ್ ಹೆಂಗ್ ತಗೋ ಹೋಗೋದು? ಯಾರಿಲ್ಲ.
ನಿನಗೋಸ್ಕರ ಇದೆಲ್ಲ ತೋರ್ಸಲ್ಲ ಕಾರ್ತಿ, ನಿನಗೋಸ್ಕರ.
ನೀನು ಮಗನೇ ಅಲ್ಲ, ನೀನು ಬೋಳಿ.
ಮಕ್ಕಳಲ್ಲ ಗಾಯ್ದವ್ರು, ಮಕ್ಕಳಲ್ಲ.
ಇವನು ಇವನಿಗೆ ಏನೋ
ಕಟ್ ಮಾಡು, ಕಟ್ ಮಾಡು. ಗೈಸ್, ನಾಳೆ ಕೆಲ್ಸಕ್ಕೆ ಏನಂದ್ರೆ ಇವತ್ತು ಅಷ್ಟು ಚೆನ್ನಾಗಿಲ್ಲ, ಬೋರ್ ಹೊಡಿತಿದೆ, ಜನ ಖಾಲಿ.
ಕ್ಯಾಶ್ ಅದ.
ಎಲ್ಲ ಆಫ್ ಆಯ್ತು. ಎಲ್ಲ ಅಲ್ಲ, ಹ್ಞೂ ಎಲ್ಲ ಆಯ್ತು ಕಲ, ಆಫ್ ಆಯ್ತು. ನಾವು ಹೊರಟ್ವಿ. ನಮಗೆ ಮರಿ ಅವ್ರಿಗೆ ಮ ಹೋಗಿರಲ್ಲ ಅಂತ ಅವರೇ ಮರ್ಯಾದಕ್ಕೆ ಇಲ್ದೆ ಆಫ್ ಮಾಡ್ಬಿಟ್ರು, ಮರ್ಯಾದೆ ಕೊಡ್ತಿಲ್ಲ. ಹಂಗಂದ್ರೆ ಅಯ್ಯೋ, ನಾವ್ ಯಾವಾಗ ಹಂಗ್ ಬರೋದ್ ಬಾಯ್. ಗಾಯ್ಸ್, ಇಬ್ನಿ ನೋಡಿ, ಇಬ್ನಿ ಇಬ್ನಿ ಸತ್ವಿ ನಾವು, ಹೋಗ್ ಹೋಗ್ ಸತ್ವಿ. ಲೋ, ನಾನು ತಗೊಂಡಿದ್ದು ತೋರ್ಸು. ನನ್ನ ಶಾಪಿಂಗ್ ನೋಡ್ತೀರಾ? ಪ್ಯಾಕ್ ಮಾಡಿಟ್ಟಿದ್ದೀನಿ. ಶಿವಾಜಿದು, ಶಿವಾಜಿ ತಗೊಂಡಿದ್ದೀನಿ ಬ್ರೋ, ಶಿವಾಜಿ ತಗೊಂಡಿದ್ದೀನಿ.
ತಗೊಂಡ
ಸಣ್ಣದು ಇವನು.
ಸಣ್ಣದ
ಮುಚ್ಚ ಬಾಯಿ ನೀನು.
ನಮ್ಮಣ್ಣ ಇಷ್ಟ ಹತ್ರ ಎತ್ಕೊಂಡು ಅನ್ಕೊಂಡ ಮನ್.
ಹಾ, ಅದು ಸಾವಿರದ ನೂರೇನೋ ಇದೆ, ಸಾವಿರದ ನೂರು ಸಾವಿರದ ಇನ್ನೂರು. ಮಾತಾಡಿ ಬ್ರೋ.
ಏಯ್.
ಗೈಸ್, ಪಾನಿಪುರಿ ತಿನ್ಕೊಂಡು ಹೊರಟಿದೀವಿ. ಬಿಸಿ ಬಿಸಿ ಪಾನಿಪುರಿ ಚೆನ್ನಾಗೇ ಇತ್ತು ಒಂದ್ ಲೆವೆಲ್ಗೆ, ಅಲ್ಲೆಲ್ಲ ಚೆನ್ನಾಗಿತ್ತು. ಅವ್ನ ಮಕ ತೋರ್ಸ. ಮತ್ತು ಪುಷ್ಪ ಅದು ಕುರ್ಕುರೆ ತಿನ್ಕೊಂಡು ಹೋಗ್ತಾ ಇದೀವಿ. ಫುಲ್ ಇಬ್ನಿ, ಫುಲ್ ಅಂದ್ರೆ ಫುಲ್ ಇಬ್ನಿ. ಪರವಾಗಿಲ್ಲ, ಇಲ್ಲೊಂದ್ ಸ್ವಲ್ಪ ಕಮ್ಮಿ ಇದೆ, ನೋಡೋಣ ಮುಂದೆಲ್ಲಾರು ಜಾಸ್ತಿ ಇದ್ರೆ ಅದು ತೋರಿಸ್ತೀನಂತೆ. ಮೊದ್ಲೇ ಶೀತ ಹತ್ತೋದಂಗ ಆಗ್ತಿದೆ, ಬಟ್ ಆ ಲೆವೆಲಿಗೆ ಚಳಿ ಅನ್ನಿಸ್ತಿಲ್ಲ ನನಗೆ, ಏನಕ್ಕಂತ ಗೊತ್ತಿಲ್ಲ. ಓ ಇಲ್ಲ guys, ತುಂಬಾನೇ ಇದೆ, ಅನ್ಕೊಂಡಂಗಿಲ್ಲ ರೋಡು, ಆನೆ ಬೇರೆ ಇದಾವೆ. ನಾ ಬಂಟ್ರದ ಹೋಗೋಣ, ತೋರಿಸ್ತೀನಿ. ಈ ಬ್ಲಾಗ್ ಇಲ್ಲೇ ಎಂಡ್ ಮಾಡೋಣ ಅಂತಿದೀನಿ. ಮುಂದೆ ಎಲ್ಲಾರು ವಿಡಿಯೋ ಮಾಡಿದ್ರೆ ಅಲ್ಲಿ ಎಂಡ್ ಮಾಡ್ತೀನಿ ಅಂತ ನೋಡಿ, ನೋಡೋಣ. ಸಾತ್ತು ಗಂಟ್ಲೆಲ್ಲ ಸಾತ್ತು ಆಯ್ತು. ಇವತ್ತೇನು ಅಂತ ಚೆನ್ನಾಗಿರ್ಲಿಲ್ಲ ಅಲ್ಲ ಅಷ್ಟೊಂದು ಇವತ್ತು ಜಾತ್ರೆ ಏನ್ ಅಷ್ಟೊಂದು ಚೆನ್ನಾಗಿತ್ತು. ಅವ್ರಿಗೆ ಚೆನ್ನಾಗಿತ್ತು because of some reasons. ನಮಗೇನು ಇರ್ಲಿಲ್ವಲ್ಲ, ಸ್ವಲ್ಪ ಬೋರಿಂಗ್ ಆಗಿತ್ತು. ನೋಡೋಣ, ನಾಳೆ ಪರ್ಮಿಯವ್ರು ಬರ್ತಾರೆ, ಆದರೆ ಬರ್ತೀನಿ, ಇಲ್ಲಾಂದ್ರೆ ಇಲ್ಲ, ಹೇಳಕ್ಕಾಗಲ್ಲ. ಓ ಇಲ್ಲಿಂದ ಲೈಟ್ ಇಲ್ಲ ಗುರು, ಸ್ಟ್ರೀಟ್ ಲೈಟು, ನಾವೇ ನೋಡ್ಕೋಬೇಕು. ಹೋಗ್ತಾ ಇದೀನಿ, ಹೋಗಿ ಸಿಗ್ತೀನಂತೆ.